ಅದನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರೆ ಅಂತೇಳಿ ನಾನು ನಂಬಿರ್ತೀನಿ. ಮತ್ತು ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನೂ ಕೂಡ, ಅದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಮತ್ತು ಮತ್ತು ಕಾಡಿನ ಉತ್ಪನ್ನ ಇವೆಲ್ಲ ಇದೆ, ಅದನ್ನೆಲ್ಲ ತೆಗಿಯೋಕೆ ಕೂಡ ಪರ್ಮಿಷನ್ ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಅಂದರೆ ಸಾಕಷ್ಟು ಜನ ಅಲ್ಲಿ ಕೂಲಿ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಭೂಮಿಯೆಲ್ಲ ತುಂಬ ಕಡಿಮೆ ಇದೆ. ಹಾಗಾಗಿ ಭೂಮಿ ಇಲ್ಲದವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು.
ತಾವು ಹೇಗೆ ಇದಾಗ್ತಾ ಇದ್ದಾರೆ ಅಂತ ಸ್ವಇಚ್ಛೆಯಿಂದ
ಅದೇ ನಾನು ಸ್ವ ಇಚ್ಛೆಯಿಂದಲೇ ನಾನು ಶರಣ ಶರಣಾಗತಿ ಆಗ್ತಿದ್ದೀನಿ. ಅಂದರೆ ನಾನು ಬೇರೆ ಯಾರ ಒತ್ತಡದಿಂದ ಇದರಿಂದ ಆಗ್ತಿಲ್ಲ.
ಅದು ಇಷ್ಟು ದಿವಸ ಎಲ್ಲಿದ್ರಿ ಅಂತ?
ಇಷ್ಟು ಇಷ್ಟು ದಿನ ಕಾಡಲ್ಲೇ ಇದ್ದೆ ನಾನು, ಕಾಡಲ್ಲಿ.
ಓಕೆ, ಹ್ಞೂ ಆಯ್ತು
ನಿಮ್ ಜೊತೆ ಇನ್ಯಾರಾದ್ರೂ ಇದ ಇದ್ರಾ ಅಥವಾ ಹೇಗೆ?
ಅಲ್ಲ, ವಿತ್ ವೆಪನ್ ಆಗ್ತಾ ಇದ್ದೀರಾ ಹೇಗೆ? ಬಂದೂಕ್ ಏನಾದ್ರು ತಂದಿದ್ದೀರಾ?
ಇಲ್ಲ, ವೇತನ ಇಲ್ಲ.
ವೆಪನ್ ಏನಿರಲಿಲ್ಲ
ಆಯ್ತು, ಅವ್ರದ್ದು ಮುಗೀತು.
ಇರ್ಲೇ ಇಲ್ವಾ ನಿಮ್ಮ ಹತ್ರ?
ಆಯ್ತು, ಅವ್ರು ಮೆಡಿಕಲಿಗೆ ಹೋಗ್ತಾರೆ,
ಅಲ್ಲ, ವೆಪನ್ ಇರಲಿಲ್ವಾ ಇತ್ತಾ ಅಂತ?
ವೆಪನ್ ಇರ್ಲೇ ಇಲ್ವಾ? ಇಲ್ಲ ಅಲ್ಲ, ಇಷ್ಟು ದಿನ ವೆಪನ್ ಇರ್ಲೇ ಇಲ್ವಾ ಸರ್?
ಅವ್ರದ್ದೇ ಪ್ರಶ್ನೆ ಹತ್ರ ಇಲ್ಲ. ಅವರು ಹೇಳೋದು ಅವ್ರು ಹೇಳಿದ್ದಾರೆ. ಇಲ್ಲ, ಅದನ್ನ ಬಗ್ಗೆ ನಾನು ಮಾತಾಡ್ತೇನೆ ಈಗ.
ನಾವು ಬಿಡುಗಡೆಗೊಳಿಸಿದ್ದೀವಿ. ಇವರಿಗೂ ಸಹಿತ ಒಂದ್ಸರಿ ನಮಗೆ ಕನ್ಕರೆನ್ಸ್ ಸಿಕ್ಕಿದ ತಕ್ಷಣ ನಿಯಮಾನುಸಾರ ನಾವು ಮಾಡ್ತೇವೆ. ಇದಲ್ಲದೆ ಅವರು ಕೆಲವು ಬೇಡಿಕೆಗಳು ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇರ್ಬೋದು, ಇತರೆ ಇಶ್ಯೂಸ್ ಏನು ರೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆಗಲೇ ಜಿಲ್ಲಾಡಳಿತ ಕ್ರಮ ವಹಿಸ್ತಾ ಇದ್ದೀವಿ. ನಾವು integrated tribal devel comprehensive tribal development plan ಅಂತ ಈಗ ರೆಡಿ ಮಾಡ್ತಾ ಇದ್ದೀವಿ. ಒಂದು ಮಟ್ಟಕ್ಕೆ ಒಂದು ರೂಪರೇಷೆಗಳು ಸಿದ್ಧ ಆಗಿದೆ. ಅದನ್ನು ಸಹಿತ ನಾವು ಸರ್ಕಾರಕ್ಕೆ, ಆ ಇಲಾಖೆಗೆ, I T D P ಇಲಾಖೆಗೆ ಅದನ್ನು ಸಹಿತ ನಾವು ಸಲ್ಲಿಸ್ತೇವೆ. ಏನು ಅವರ ಮುಖ್ಯ ಬೇಡಿಕೆಗಳು ಇರೋದು ಅಂದರೆ ರಸ್ತೆಗಳು ಮುಖ್ಯವಾಗಿ, ಮತ್ತು ಸುಮಾರು ಕಡೆ ಈಗ ಇನ್ನೂ ಎಲೆಕ್ಟ್ರಿಸಿಟಿ ಇಲ್ಲ ಅನ್ನೋದು ಒಂದು, ಆಮೇಲೆ ಹಕ್ಕುಪತ್ರ, ಈ ಮೂರು ಪ್ರಮುಖ ಬೇಡಿಕೆಗಳಾಗಿರ್ತದೆ. ಇತರೆ ಬೇಡಿಕೆಗಳು ಮೂಲಭೂತ ಸೌಕರ್ಯದ್ದೇ ಹೆಚ್ಚು, ಮನೆಗಳಿರ್ಬೋದು, ನೀರಿನ ವ್ಯವಸ್ಥೆಗಳಿರ್ಬೋದು, ಮತ್ತು ಅವ್ರಿಗೆ ತರಬೇತಿಗಳಿರ್ಬೋದು, ಈ ರೀತಿ ಇದೆ. ಈಗಾಗಲೇ ಹಲವಾರು ಯೋಜನೆಗಳನ್ನು ರೂಪಿಸಿದ್ದೀವಿ. ಈಗ ಆಶ್ರಮ ಎಜುಕೇಷನಿಗೆ ಸಂಬಂಧಿಸಿದಂತೆ ಆಶ್ರಮ ಶಾಲೆಗಳು ಮತ್ತು ಏಕಲವ್ಯ ಶಾಲೆಗಳೆಲ್ಲ ಪ್ರಾರಂಭ ಆಗಿದೆ. ಮತ್ತು ರೋಡ್ಸಿಗೆ ಸಂಬಂಧಿಸಿದಂತೆ ಹಂತ ಹಂತವಾಗಿ ಇದನ್ನು ನಾವು ಆಗಲೇ ಕಾರ್ಯಗತಗೊಳಿಸಿದ್ದೀವಿ. ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ಅದನ್ನು ಸಹಿತ ನಾವು ಈಗಾಗಲೇ ಸ್ಟೆಪ್ಸ್ನ ತಗೊಂಡಿದ್ದೇವೆ. ಉಳಿದಂತೆ ಅವರೇನು ಸ್ವಇಚ್ಛಾ ಹೇಳಿಕೆಯಿಂದ ಸರೆಂಡರ್ ಆಗಿದ್ದಾರೆ, ಕಮಿಟಿ ಅದನ್ನು ಅಂಗೀಕರಿಸಿ ಮುಂದಿನ ಪ್ರಕ್ರಿಯೆ ನಡೆಸುತ್ತೆ.
ಮತ್ತು ಅವರು ಸಕ್ರಿಯವಾಗಿ ಆ ನಕ್ಸಲ್ ಚಟುವಟಿಕೆಯಲ್ಲಿ ಪಾಲ್ಗೊಂಡವರಾಗಿರ್ಬೇಕು. ಸೊ ಈ ಕ್ರೈಟೇರಿಯಾದಲ್ಲಿ ಅವ್ರನ್ನ ಕೆಟಗರಿ ಎ ಅಲ್ಲಿ ಗುರುತಿಸಲಾಗುತ್ತೆ. ಕೆಟಗರಿ ಎ ಅಲ್ಲಿ ಅವರಿಗೆ ಒಟ್ಟಾರೆಯಾಗಿ ಏಳೂವರೆ ಲಕ್ಷ ಪ್ರೋತ್ಸಾಹ ಧನವನ್ನು ಕೊಡ್ ಕೊಡಲಾಗುತ್ತೆ. ಅದರಲ್ಲಿ ಸರೆಂಡರ್ ಆಗಿರ್ತಕ್ಕಂಥ ದಿನದಂದೇ ಮೂರು ಲಕ್ಷ, ಒಂದು ವರ್ಷದ ನಂತರ ಎರಡು ಲಕ್ಷ, ಎರಡು ವರ್ಷದ ನಂತರ ಎರಡೂವರೆ ಲಕ್ಷ, ಈ ಥರ ಒಟ್ಟಾರೆಯಾಗಿ ಏಳೂವರೆ ಲಕ್ಷ ಒಂದು ಪ್ರೋತ್ಸಾಹ ಧನವಾಗಿ ಧನವನ್ನು ನೀಡಲಾಗುತ್ತೆ. ಅದ್ರ ಜೊತೆಗೆ ಏನು ಅವರಿಗೆ ಅವರೇನಾದರೂ ಟ್ರೈನಿಂಗನ್ನು ತಗೋಬೇಕಂದ್ರೆ, ಅಂದರೆ ಈಗ ಕೌಶಲ್ಯ ಟ್ರೈನಿಂಗ್ ಅಂತ ಹೇಳಿ ನಾವು ಸ್ಕಿಲ್ ಟ್ರೈನಿಂಗ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಅವ್ರು ಯಾವ್ದು ರಿಕಗ್ನೈಸ್ಡ್ ಟ್ರೈನಿಂಗ್ ಸೆಂಟರಿಗೆ ಅವರು ಜಾಯ್ನ್ ಆಗಿ ಅವರು ಟ್ರೈನಿಂಗನ್ನು ತೆಗೆದುಕೊಳ್ಳಿಕ್ಕೆ ಇಷ್ಟ ಇಷ್ಟಪಟ್ಟಿದ್ದ ಪಟ್ಟಿದ್ದಲ್ಲಿ ಅವರಿಗೆ ಎರಡು ವರ್ಷ ಆ ಟ್ರೈನಿಂಗನ್ನು ಕೊಡಿಸಲಾಗುತ್ತೆ. ಪ್ರತಿ ತಿಂಗಳು ಐದು ಸಾವಿರ ಸ್ಟೈಫಂಡನ್ನು ಸಹಿತ ಅವರಿಗೆ ನೀಡಲಾಗುತ್ತೆ. ಅವರು ಟ್ರೈನಿಂಗ್ ಬೇಡ, ನಾನು ಫಾರ್ಮಲ್ ಎಜುಕೇಷನ್ ಮಾಡ್ತೀನಿ, ಔಪಚಾರಿಕವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಪಡಿತೀನಿ ಅಂತ ಹೇಳಿದರೆ ಅದಕ್ಕೂ ಸಹಿತ ಎರಡು ವರ್ಷ ಪ್ರತಿ ತಿಂಗಳು ಐದು ಸಾವಿರ ಥರ ಸ್ಟೈಫಂಡನ್ನು ನೀಡಲಾಗುತ್ತೆ. ಇದು ಈ ನಮ್ಮದು ಹೊಸ ಏನು ಜ ಏನು ಪಾಲಿಸಿ ಇದೆ, ಅದರಲ್ಲಿರ್ತಕ್ಕಂಥ ಕೆಲವೊಂದು ವೈಶಿಷ್ಟ್ಯತೆಗಳು. ಈಗ ಈಗ ಸರೆಂಡರ್ ಆಗಿರ್ತಕ್ಕಂಥ ನಕ್ಸಲ್ ಬಗ್ಗೆ ಹೇಳಬೇಕಾದ್ರೆ ಇವ್ರ ಹೆಸರು ಬಂದ್ಬಿಟ್ಟು ರವೀಂದ್ರ ಅಲಿಯಾಸ್ ಕೋಟೆಹೊಂಡ ರವೀಂದ್ರ. ಇವರು ಕೋಟೆಹೊಂಡದವರು, ಗ್ರಾಮ ಬಂದ್ಬಿಟ್ಟು ಹುಲ್ಗಾರ್ ಬೈಲು ಅಂಥೇಳಿ ನಮ್ಮ ಶೃಂಗೇರಿ ತಾಲೂಕಲ್ಲಿ ಬರುತ್ತೆ. ಅಂದರೆ ಇವರು ಮೂಲತಃ ನಮ್ಮ ಜಿಲ್ಲೆಯವರೇ.